Hello Kiladis, welcome back to our channel. ನಾನು ನಿಮ್ಮ ಶಾಲಿನಿ. ಎಸ್, ಇವತ್ತಿನ ವಿಡಿಯೋ ಬಂದು ಏನಪ್ಪ ಅಂತಂದರೆ ಒಂದು ಬಾಗ್ನ ಕೊಡೋ ವಿಡಿಯೋ ಆಗಿರುತ್ತೆ, ಅಂದರೆ ವ್ಲಾಗ್ ಆಗಿರುತ್ತೆ. ಎಸ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರಿದೇನೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಓಕೆ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವಾಗಿನ ಥರನೇ ನಾನು ಇವತ್ತು ಏನು ಇಂಟ್ರೋ ತೊಗೊಳ್ಳೋದು ನಾನು ಮರ್ತೋಗ್ಬಿಟ್ಟೆ. ಸೊ ಅದಕ್ಕೆ ನಾನು ಇವಾಗ ಇಂಟ್ರೋ ತೊಗೊತಾ ಇದ್ದೀನಿ. ಆ್ಯಂಡ್ ಬೆಳಗ್ಗೆಯಿಂದ ನಾನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಇವಾಗ ನೋಡ್ಕೊಂಡು ಬನ್ನಿ, ಓಕೆನಾ? ನನ್ನ ತಂಗಿ ಆಗಲೇ ಬಂದ್ಬಿಟ್ಟವಳೆ, ಎಲ್ಲ ಫುಲ್ಲು ರೆಡಿಯಾಗಿ ಬಂದ್ಬಿಟ್ಟವಳೆ ಗೈಸ್. ಆಗಲಿ, ಏಯ್ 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 ಏಯ್, ಎಲ್ಲ ರೆಡಿಯಾಗಿ ಬಂದವಳೆ. ಇನ್ನು ನಾವೇ ಯಾರೂ ರೆಡಿಯಾಗಿಲ್ಲ. ಅಲ್ಲಲ್ಲಲ್ಲಲ್ಲಲ್ಲೇ ಅಲ್ಲಲ್ಲಲ್ಲಲ್ಲೇ. ಹ್ಞೂ ಹ್ಞೂ
ಇವನು ರೆಡಿಯಾಗಿಲ್ಲ ಇವನು.
ಅವನು ಇವಾಗ ಮಲ್ಗಿ ಎದ್ದ ಮೇಲೆ ರೆಡಿ ಆಗೋದು. ಹ್ಞೂ ಹ್ಞೂ
ಹೋಗಿ ರೆಡಿಯಾಗಿ ಹೋಗ್ರಿ. ಅಮ್ಮ ಪಾಪ, ಅಮ್ಮ ಹುಷಾರಿಲ್ಲ ನಾವು ಅಮ್ಮಂಗೆ, ಅದಕ್ಕೆ ನೋಡೋಣ ಅಂತ ಸೀರೆ ಉಟ್ಕೊಂಡ್ಬಂದ್ವಿ. ರೋಸು ಚಾಕ್ಲೇಟ್ ಕೊಟ್ಟು ಬಂದೆ ಮ್ಯಾಮ್ಗೆ.
ಯಾರಿಗೆ?
ಮ್ಯಾಮ್ಗೆ.
ಅವಳು ಕೊಟ್ಲ ಅಥವಾ ನೀನು ಕೊಟ್ಬಿಟ್ಟು ಬಂದ್ಬಿಟ್ಟ?
ನನಗೂ ಮ್ಯಾಮ್ ಅವಳಿಗೂ ಮ್ಯಾಮ್ ಒಂದೇ ಅಲ್ವಾ, ಅದಕ್ಕೆ ಇಬ್ಬರು ಸೇರಿ ಕೊಟ್ಟು.
ಇಬ್ರು ಸೇರಿ ಕೊಟ್ರ? ಏನು ಚಾಕ್ಲೇಟ್ ಕೊಟ್ಟೆ?
ಡೈರಿ ಮಿಲ್ಕ್ ಮತ್ತು ಒಂದು ರೋಸ್, ಡಬಲ್ ಕಲರ್ ರೋಸ್.
ನನಗೆ
ಶಾ ಎಲ್ಲೋ ನೀರು ಹೋಗ್ತೈತೆ.
ಮೇಲೆ ಉಮ್ಮ ಅವಳೆ. ನನಗೆ ರೋಸು
ಅಷ್ಟೇ ಕೊಟ್ಟು ಅಲ್ಲೇ 15 ನಿಮಿಷ ಇದ್ದು ಬಂದೆ.
ಏನು ಮಾಡ್ತಿದ್ದ ಅವ್ರೇನಾರು? ಓ, ಅವ್ರೇನು ಚಾಕ್ಲೇಟ್ ಕೊಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದ?
ಇಲ್ಲ, ಏನು ಮಾಡ್ತಾವ್ರೆ ಅಂತ ಮಾತಾಡ್ಸ್ತಾ ಇದ್ರು. ಮಲಸ್ಕೊಂಡು ಬಂದೆ.
ಎಸ್, ಇವಳು ಅವ್ರ ಮಗಳನ್ನ ಸ್ಕೂಲ್ಗೆ ಬಿಟ್ಟು ಬರ್ತಾಳೋ ಅಥವಾ ಹೋಗಿ ಅಲ್ಲಿ ಆಂಟಿ ಆಂಟಿ ಪಾರ್ಕಲ್ಲಿ ಮೀಟಿಂಗ್ ಹೊಡಿತಾರಲ್ಲ.
ಇವತ್ತು ಏ ಇಲ್ಲ, ಇವತ್ತು ಲೆಸನ್ ಇಲ್ಲ, ಏನೂ ಇಲ್ಲ.
ಯಾಕೆ ಟೀಚರ್ಸ್ ಡೇ ಅಂತನಾ?
ಬರೀ
ಅವ್ರಿಗೇನು ಗೊತ್ತಾಗುತ್ತೆ ಮಕ್ಳಿಗೆ ಟೀಚರ್ಸ್ ಡೇ ಅಂತ?
ಬರೀ ಸ್ನ್ಯಾಕ್ಸು ಒಂದು ಬಾಟಲ್ ಅಷ್ಟೇ, ಇನ್ನೇನು ಬುಕ್ಸ್ ಎಲ್ಲ ಏನಿಲ್ಲ.
ಹ್ಞೂ ಹ್ಞೂ
ಅವ್ನು ನೈಸ್ ಮಾಡ್ತಾವನೆ.
ಓ, ನೈಸ್ ಮಾಡೋದು. ಓಕೆ, ಹಂಗಾರೆ ರೆಡಿಯಾಗಿ ಬಂದವಳೆ ಈಗ.
ಓಕೆ,
ಗೈಸ್, ಇನ್ನೊಂದು ಏನು ಅಂತಂದ್ರೆ ನಾಳೆ ಬಂದು ಗೌರಿ ಹಬ್ಬ. ನಮ್ಮಮ್ಮ ಇವತ್ತೇ ಬಾಗ್ನ ಕೊಡೋಕ್ಕೆ ರೆಡಿಯಾಗಿದ್ದಾರೆ. ಯಾಕೆ ಅಂತಂದ್ರೆ ನಾಳೆ ಶುಕ್ರವಾರ, ನಾಳೆ ಶುಕ್ರವಾರ ಹೆಣ್ಮಕ್ಳಿಗೆ ಹೊಸ ಸೀರೆ ಕೊಡಂಗಿಲ್ವಂತೆ.
ಹೊಸ ಸೀರೆ ಕೊಡಂಗಿಲ್ಲ ಅಂತ ಶುಕ್ರವಾರ.
ಸೊ ಅದಕ್ಕೆ ನಾವು ಇವತ್ತೇ
ಅರ್ಶಿನ ಕುಂಕುಮ ಹೂವೆಲ್ಲ ಕೊಡ್ಬೋದು.
ಸ್ಯಾರಿ ಕೊಡಂಗಿಲ್ವಾ? ಓಕೆ ಓಕೆ, ಸ್ಯಾರಿ ಕೊಡಂಗಿಲ್ವಂತೆ.
ಹೊಸ ಸೀರೆ ಕೊಡಂಗಿಲ್ಲ.
ಸೊ ಅದಕ್ಕೆ ಏನು ಅಂದರೆ ನಮ್ಮಮ್ಮ ಇವತ್ತೇನೆ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಸ್, ಈಗ ನನ್ನ ತಂಗಿ ಎಲ್ಲ ನನ್ನ ತಂಗಿ ನೋಡಿ ಗೈಸ್, ಕಲರ್ ಕಲರ್ ನೋಡಿ ಪಾಪ.
ಅದಕ್ಕೆ ನಾನು ರೆಡಿಯಾಗಿ ಬಂದಿದ್ದೀನಿ.
ಗೈಸ್ ಗೈಸ್, ಇನ್ನೊಂದು ಏನು ಗೊತ್ತಾ, ನೀವು ಯಾವುದೇ ಫಂಕ್ಷನ್ಗೆ ಹೋಗ್ರಿ, ಏನು ಅಂತಂದ್ರೆ ಎಲ್ಲಿ ಜಾಸ್ತಿ ಲೈಟ್ಸ್ ಇರುತ್ತೆ ಅಲ್ಲಿ ಆರೆಂಜ್ ಕಲರ್ ಹಾಕೊಂಡು ಹೋಗ್ರಿ, ನೀವೇ ಹೈಲೈಟ್ ಆಗಿ ಕಾಣಿಸ್ತೀರಾ.
ಚೆನ್ನಾಯ್ತಲ್ಲ ಕಾಂಬಿನೇಷನು?
ನೆನಪಲ್ಲಿ ಇಟ್ಕೊಳ್ಳಿ, ಅದು ಆರೆಂಜು ಲೈಟ್ಗೆ ಯಾವ ಥರ ರಿಚ್ ಲುಕ್ ಕೊಡುತ್ತೆ ಅಂದರೆ ಅಷ್ಟು ಮಸ್ತಾಗಿ ಕಾಣಿಸುತ್ತೆ.
ಆರೆಂಜ್, ಮಾವಿನ ಹಣ್ಣು ಕಲರ್ ಕನ್ನಡದಲ್ಲಿ.
ಯಾವಾಗಲೂ ಆರೆಂಜ್ ಕಲರ್ ಬಂದು ಲೈಟಿಗೆ ಸೂಪರ್ ಆಗಿರುತ್ತೆ, ಲೈಟಿಗೆ.
ಚೆನ್ನಾಯ್ತಾ ಕಾಂಬಿನೇಷನು?
ನೀನು ವಿಡಿಯೋ ನೋಡ್ತೀಯಲ್ಲ, ಅವಾಗ ನೋಡು ಫೋನಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಅಂತ.
ಚೆನ್ನಾಯ್ತಾ? ಚೆನ್ನಾಯ್ತಾ ಸೀರೆ?
ಅಮ್ಮಂದು ಇದರಲ್ಲಿ ಗ್ರೀನು ಪಿಂಕು ತಾನೆ?
ಹಾಂ, ಇದು ವರಲಕ್ಷ್ಮಿ ಹಬ್ಬಕ್ಕೆ ಹಾಕ್ಕೊಂಡಿತ್ತಲ್ಲ ಅದೇ. ನಾನು ಹಾಕೋಣ ಅಂತ ಅಂದ್ಕೊಂಡೆ. ಬ್ಲೌಸು ಹಬ್ಬ ಅದು ಈ ಸಾಯಂಕಾಲ ಕೊಟ್ಟ.
ಏ, ನೀನು ಇಷ್ಟು ಸಿಂಪಲ್ ಸೀರೆ ಉಡ್ತಿದ್ದೀಯ, ನಂದದು ಗ್ರ್ಯಾಂಡ್ ಆಗಲ್ವೇನೆ? ನಾನು ಉಡೋ ಸೀರೆ ಬ್ಲೌಸ್ ಅದು ಯಾವುದು ಹೊಲ್ಸಿದೀಯೋ ಅದೆಲ್ಲ ಹಾಕೊಳ್ಳೋಣ ಅಂತ ಅನ್ಕೊಂಡು ಪ್ಲ್ಯಾನ್ ಮಾಡಿದ್ವಲ್ಲ, ಅದು ನಂದು ಗ್ರ್ಯಾಂಡ್ ಆಗಲ್ವಾ?
ಏನು ಸೀರೆ? ಹ್ಞೂ, ಹಾಕೋ.
ನೀನು ನೋಡಿ ಇಷ್ಟು ಸಿಂಪಲಾಗಿ ಬಂದಿದ್ಯಾ?
ಸಿಂಪಲಾಗಿ ರಿಚ್ ಆಗಿದ್ದೀನಿ ನೋಡು ನಾನು. ಸಿಂಪಲ್ ಹಾಕೋ ನೀನು, ಉಮಾನ್ ಅದನ್ನೇ ಹಾಕೋಡ್ರಿ.
ಅಮ್ಮಂಗೆ ಹುಷಾರಿಲ್ವಲ್ಲ.
ಮಾ, ಇಡ್ಲಿ ತಂದಿದ್ದೀನಿ ನೋಡಮ್ಮ ಹಿಂಗೆ.
ಬರ್ಬೇಕಾದ್ರೆ ನೋಡಿ ಗಾಯ್ಸ್, ಈ ಒಂದು ಬ್ಯಾಗ್ ತರ್ತಾಳೆ, ಹೋಗ್ತಾ 10 ಬ್ಯಾಗ್ ಎತ್ಕೊಂಡು ಹೋಗ್ತಾಳೆ.
ಹ್ಞೂ, ಒಂದೇ ಗುದ್ದು ಅಲ್ಲೇ ಕಾಣಲ್ಲ, ಅಲ್ಲೇ ಕಾಣಲ್ಲ. ಅಮ್ಮ, ಇನ್ನೊಂದು ಗೊತ್ತಾ? ಇನ್ನೊಂದು ಉದಾಹರಣೆ.
ಇಲ್ಲಿ ಇಲ್ಲಿ ಈ ಕಡೆ ಈ ಕಡೆ ಬಾ.
ಇದು ತಟ್ಟೆ ಇಡ್ಲಿ ಹಿಂಗೆ ಬೇಕಾ?
ಹ್ಞೂ,
ಅಮ್ಮಂಗೆ ಹುಷಾರಿಲ್ವಲ್ಲ.
ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇವಳು.
ಹಾಂ, ನಾನು ನೀನು ತಿನ್ನಲ್ವಲ್ಲ ತಾನೇ?
ಹ್ಞೂ,
ಆದರೂ 3 ಪ್ಲೇಟ್ ತಂದಿದ್ದೀನಿ, ಎರಡೆರಡು ಬರುತ್ತಲ್ಲ, ಒಟ್ಟು 6 ಬರುತ್ತೆ.
ನನಗೂ ತಂದಿದ್ಯಾ?
ಶೇರ್ ಮಾಡ್ಕೊಂಡು ತಿನ್ನ. ಹಾಂ, ಶೇರ್ ಮಾಡ್ಕೊಂಡು ತಿನ್ನೋಣ ಆಯಿತಾ? ಆಮೇಲೆ ಇನ್ನೊಂದು ಏನೋ ತೋರಿಸ್ತೀನಿ ನಿಮಗೆ.
ಓ, ಏನೋ ತಂದವಳೆ ಬಾಕ್ಸ್. ಇವಳು ಬಾಕ್ಸ್ ತೆಗೆದ್ರೇನೆ ನನಗೆ ಖುಷಿ ಗಾಯ್ಸ್, ಏನಾರು ತರ್ತಾಳೆ ಅಂತ ಅಂದ್ಬಿಟ್ಟು.
ಮುಟ್ಟು.
ಏನು ಇಷ್ಟು ಬಿಸಿ ಐತೆ?
ಹಾಂ, ಏನಿರುತ್ತೆ ನೋಡ್ತೀಯಾ?
ಏನು ಪಾಯಸ? ಪೊಂಗಲ್ಲು
ಗಿನ್ನು.
ಗಿನ್ನ ಗಿನ್ ತಂದವಳೆ ಗಾಯ್ಸ್.
ಹಾಂ,
ಅದು ನೋಡಿ ಎಷ್ಟು ದೊಡ್ಡ ಬಾಕ್ಸಲ್ಲಿ ತಂದವಳೆ. ಓ ಮೈ ಗಾಡ್.
ಆದರೆ ನಾನು ಮಾಡಿಲ್ಲ, ನಮ್ಮನೆ ಪಕ್ಕದ ಮನೆ ಚೈತ್ರಕ್ಕ ಅಂತ ಅವ್ರು ಮಾಡ್ಕೊಟ್ಟು ಕಳ್ಸಿರೋದು, ತಗೊಂಡೋಗಿ ತಿನ್ನಿ ಅಂತ.
ಓಹೋ, ಓಕೆ ಚೈತ್ರಕ್ಕ, thank you so much.
ಹ್ಞೂ, ತಿಂದೆ ನಾನು 2 ಸ್ಪೂನು, ಸಖತ್ತಾಗೈತೆ.
ಹೌದಾ, ಸರಿ ಓಕೆ.
ಹ್ಞೂ, ನನಗೆ ಗಿಣ್ಣು ಇಷ್ಟ ಆಗಲ್ಲ ಅಂದ್ಕೊಂಡೆ, ಬಟ್ ಚೆನ್ನಾಗೈತೆ, ಇಷ್ಟ ಆಯ್ತು ನನಗೆ.
ಹಂಗಾರೆ ಇವಾಗ ನಾವು ನನಗೂ ಇಷ್ಟ ಆಗುತ್ತೆ ಹಂಗಾರೆ.
ತಿನ್ನು ನೀನು, ಇಷ್ಟ ಚೆನ್ನಾಗಿದೆ.
ನನಗೂ ಆ್ಯಕ್ಚುಲಾಗಿ ಇಷ್ಟ ಆಗಲ್ಲ ಗೈಸ್ ಗಿನ್ನು, ಬಟ್ ಇವತ್ತು ನನ್ನ ತಂಗಿ ಹೇಳ್ತಾವಳಂದರೆ ಓಕೆ ಟ್ರೈ ಮಾಡ್ತೀನಿ.
ಹಾಂ, ಹ್ಞೂ, ಚೆನ್ನಾಗೈತೆ, ನಾನೇ ತಿಂದೆ. ಹ್ಞೂ, ವಾವ್ ಸಖತ್ತಾಗೈತಕ್ಕ ಅಂತಂದೆ. ಇದು ಅಕ್ಕಂದೇ ಬಾಕ್ಸು.
ಎತ್ತಿಟ್ಕೊ ಎತ್ತಿಟ್ಕೊ ನಮ್ಮ ಮನೇಲೇ,
ಇದು ಅಕ್ಕಂದೇ ಬಾಕ್ಸ್.
ಎತ್ತಿಟ್ಕೊ ಎತ್ತಿಟ್ಕೊ ಮನೇಲೆ.
ಏ, ಸಾಯಂಕಾಲ ಹೋಗಿ ತಾಡಬೇಕು, ತಾಡಾಕ್ತೀರಿ.
ಸಕ್ಕತ್ತಾಯ್ತು. ನಾನು ಯಾವತ್ತೂ ಗಿನ್ನು ಒಂದು ಸ್ಪೂನ್ ತಿಂದ್ಬಿಟ್ಟು ಅದ್ರ ಮೇಲೆ ತಿಂತಾ ಇರಲಿಲ್ಲ. ಇವತ್ತಿದ್ದು ಹೆಂಗಿದೆ ಅಂದರೆ ಒಂದು ಸ್ವಲ್ಪ ಸ್ವೀಟ್ ಪೊಂಗಲ್ ಟೇಸ್ಟ್ ಇದೆ.
ಹ್ಞೂ,
ನನಗೆ ಇಷ್ಟ ಆಯ್ತು. ನನಗೆ ಸ್ವೀಟ್ ಪೊಂಗಲ್ ಅಂದರೆ ಇಷ್ಟ. ಸೊ ನನಗೆ ಇದು ಇಷ್ಟ ಆಯಿತು ಗೈಸ್. ಇವತ್ತೇ ಫಸ್ಟ್ ಟೈಮು ಒಂದು 3 ಸ್ಪೂನ್ ತಿಂದಿದ್ದೀನಿ. ಈಗ ಇನ್ನು ಇದೆಲ್ಲ ಫುಲ್ ಖಾಲಿ ಮಾಡ್ತೀನಿ. ನನಗೆ ಇಷ್ಟ ಆಯ್ತು. ಆ್ಯಂಡ್ ಚೈತ್ರಕ್ಕ, thank you. Guys, ಏನು ಬಾಗ್ನ ಕೊಡೋಕ್ಕೆ ಎಲ್ಲ ರೆಡಿ ಮಾಡ್ತಾ
ಬಾ ಬಾ ಇಲ್ಲಿ, ಇಲ್ಲಿ ಬಾ.
ನೋಡಿ ನೋಡು.
ನೀನು ಅಲ್ಲಿ ಕುತ್ಕೊಂಡ್ಬಿಡ್ತಾಳೆ ಬಿಡು.
ಹ್ಞೂ.
ಹಾಂ, ನಮ್ಮ ಅಮ್ಮಂಗೆ ಹುಷಾರಿಲ್ಲ, ಅದಕ್ಕೆ ನನ್ನ ತಂಗಿನೆಲ್ಲ ರೆಡಿ ಮಾಡ್ತಾಯಿದ್ದಾಳೆ ಅಲ್ವಾ ನಂದು?
ಹ್ಞೂ, ಎಸ್. ಇವಾಗ ಎಲ್ಲ ತಂದು ಎಲ್ಲ ಅಮ್ಮ ಎಲ್ಲ ತರಿಸೋರೆ, ಎಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಒಂದೊಂದೇ ಒಂದೊಂದೇ ಹಾಕೋಣ ಅಂತ.
ಹ್ಞೂ
ಅಮ್ಮಂಗೆ ಹುಷಾರಿಲ್ವಲ್ಲ, ನಾವೇ ರೆಡಿ ಮಾಡೋಣ. ಹ್ಞೂ,
ಓಕೆ.
ಅಷ್ಟೇ ಅಕ್ಕಿ ಹಾಕೋಣ. ಹ್ಞೂ,
ಹ್ಞೂ
ಸಾಕು ಸಾಕು, ಸ್ವಲ್ಪನೇ.
ಸ್ವಲ್ಪ ಸ್ವಲ್ಪನೇ ಹಾಕು, ಜಾಸ್ತಿ ಬೇಡ.
ಒಂಚೂರು ಅದಕ್ಕೊಂಚೂರು ಇಟ್ಟಿರೋದು. ಇವಾಗ ಇನ್ನೆಲ್ಲ ಸ್ಪ್ರೆಡ್ ಮಾಡಿ ಇಷ್ಟೇ ಸಾಕು ಅಕ್ಕಿ.
ಸಾಕು, ಜಾಸ್ತಿ ಬೇಡ.
ಮೂರು ಜನದ್ದು ಒಂದೇ ಕಾಂಬಿನೇಷನ್.
ಏ, ನಾನು ಬೇರೆ ಸೀರೆ ತೊಗೊಂಡಿದ್ದೀನಿ. ನಾನು ಬುಟ್ಟ ಬುಟ್ಟ ಸೀರೆ
ಅಯ್ಯೋ, ನಂಗೆ ಗೊತ್ತಿಲ್ಲದೆ ಮತ್ತೆ ಬಳೆ ತಂದ್ಬಿಟ್ನಲ್ಲೇ. ಓ,
ಈ ಕಲರ್ ತಂದ.
ಈ ಕಲರ್ ತಂದ್ಬಿಟ್ಟೆ.
ಇರಲಿ ಬಿಡು, ಆ ಸೀರೆಗೆ ಮ್ಯಾಚ್ ಆಗುತ್ತೆ. ಗೈಸ್, ಏನು ಅಂತಂದರೆ ಇದೇ ಕಲರ್ ಕಾಂಬಿನೇಷನ್ನೇ ನಾವು ಮೂರು ಜನನೂ ತೊಗೊಂಡಿದ್ದೀವಿ ನೋಡಿ.
ಈ ಕಲರ್ ಸೀರೆ ನಿಂದು.
ನಂದು ಈ ಥರ ಸೇಮ್ ಇದೇ ಥರ ಸೀರೆನೇ, ಸೇಮ್ ಇದೇನೆ, ಕಲರೆಲ್ಲ ಒಂದೇ.
ಕಲರು ಒಂದೇ, ಇದೆಲ್ಲ ಇದೇ ಥರನೇ ಸೇಮ್.
ಇದು ನನ್ನ ತಂಗಿದು, ಇದು ನಮ್ಮ ಅಕ್ಕಂದು.
ಬಟ್ ನಂದು ಚೇಂಜ್. ಕಲರ್ ಒಂದೇ.
Opposite opposite colour,
ಹಾಂ, ಕಲರ್ ಒಂದೇ, ಡಿಸೈನ್ ಎಲ್ಲ ಚೇಂಜ್.
opposite colour.
ಹಾಂ,
Colour opposite ನೋಡು. ನಿಂದು ಬಾರ್ಡ್ರು, ಬಾರ್ಡ್ರ್ ಬಂದು ಪರ್ಪಲ್, ನಂದು ಬಾರ್ಡ್ರ್ ಬಂದು ಗ್ರೀನು.
ಇದು ಕ್ಯಾರೆ ಮೇಲೆನಾ? ಹಾಂ
ನಿಂದು ಸ್ಯಾರಿ ಬಂದು ಗ್ರೀನು, ನಂದು ಸ್ಯಾರಿ ಬಂದು ಪರ್ಪಲ್ಲು.
ಹಾಂ, ಇದು ಮುಂದೆ ಆಯ್ತಾ?
ಇದು ಕವರ್ ತೆಗೆದುಬಿಡಿ ಅಂತ ಕವರು.
ಆಯ್ತಾ ಇವೆರಡು. ನೀನ್ ಯಾಕೆ ಆ ಸೀರೆ ತಂದಿಟ್ಟಿಲ್ಲ, ಈ ಸೀರೆ ಯಾಕೆ ತೆಗ್ದಿಟ್ಟಿದ್ಯಾ?
ಇದು ಇವಾಗ ಟ್ರೆಂಡಿಂಗಲ್ಲಿ ಹೋಗ್ತೈತಲ್ಲ, ಅದಕ್ಕೆ ನಂಗೆ ಇದೇ ಬೇಕು ಅಂತೇಳಿ ನಾನು ತಗೊಂಡೆ.
ಬಟ್ ಇದು ಐತೆ ಇವಳ ಹತ್ರ.
ಗೈಸ್, ಈ ಥರನೂ ಮೂರು ಜನ ಹತ್ರ ಐತೆ, ಈ ಥರನೂ ಮೂರು ಜನ ಹತ್ರ ಐತೆ ಗೈಸ್.
ಹ್ಞೂ
ಇದೇ ಬೇಕು ಬಾಗ್ನಕ್ಕೆ ಅಂತ ಅಂದ್ಬಿಟ್ಟು ನಾನು ಇದು ತಗೊಂಡಿದ್ದೀನಿ ಅಷ್ಟೇನೆ
ಹ್ಞೂ ಹ್ಞೂ ಏನಪ್ಪು
ಗೈಸ್. ಇದೇನು ಬಾಗ್ನ ಕೊಟ್ಟ ಮೇಲೆ ಎಲ್ಲ ಸ್ಯಾರಿ ಓಪನ್ ಮಾಡಿ ತೋರಿಸ್ತೀನಿ.
ಕೊಟ್ಮೇಲೆ ಇವಾಗಲ್ಲ.
ಕೊಟ್ಟ ಮೇಲೆ ಓಪನ್ ಮಾಡಿ ತೋರಿಸ್ತೀನಿ, ಇವಾಗಲ್ಲ, ಕೊಟ್ಟ ಮೇಲೆ.
ಹ್ಞೂ, ಇದು ಸುಮಂಗಲಿ ಸೆಟ್.
ಏನೇನೈತೆ ಅದ್ರೊಳಗಡೆ?
ಎಲ್ಲರಿಗೂ ಗೊತ್ತಿರುತ್ತೆ, ಇನ್ನೇನು ತೋರ್ಸೋದು?
ಆದರೂ ತೋರಿಸು.
ಗೊತ್ತಿಲ್ದಿರೋರಿಗೆ ಎಲ್ಲರಿಗೂ ಗೊತ್ತಿರುತ್ತೆ, ನಿನಗೆ ಗೊತ್ತಿಲ್ಲ ಮೇನು.
ಆ್ಯಕ್ಚುಲಾಗಿ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ತೋರಿಸು.
ಓಪನ್ ಮಾಡಲೇ ಏನು?
ಓಪನ್ ಮಾಡಿಡು.
ಇದು ಪ್ಯಾಕ್ ಮಾಡಿರ್ತಾರೆ, ನಾವು ಹಿಂಗೆ ಬಿಚ್ಚಬೇಕು, ಅದು ಗೊತ್ತಾ ನಿಮಗೆ?
ಓಹೋ, ಇದೆಲ್ಲ ಗೊತ್ತಿರಲಿಲ್ಲ.
ಇದ್ರಲ್ಲಿ ಏನು ಕೊಟ್ಟಿರ್ತಾರೆ ಗೊತ್ತಾ? ಒಂದು ಬಾಚಣಿಗೆ
ಓಕೆ,
ಆಯಿತಾ. ಇದು ಬಂದು ಬಳೆ.
ಬಳೆನಾ?
ಅರೆ ನಿನ್ಗಾಗಲ್ಲ, ಅದು ಕಪ್ಪುದು ಇದು ಅಂತಾರಲ್ಲ, ಹಾಂ, ಕರೆಮಣಿ.
ದೃಷ್ಟಿದ ಫೋಕಸ್ ಆಗ್ತಿಲ್ಲ. ಇದು ಬಳೆನೇ ಅಲ್ಲ, ಟೈಯರು.
ಸುಮ್ಮನೆ.
ಸುಮ್ಮನೆನಾ?
ಹಾಂ,
ಓಕೆ, ಅಟ್ಲೀಸ್ಟ್ ಗಾಜಿನ ಬಳೆ ಏನಾರು ಕೊಡ್ಬೋದಿತ್ತಲ್ಲ, ಇದೇ ಥರ ಚಿಕ್ಕದು ಸಿಕ್ಕ.
ಇನ್ನೊಂದು ಕೈಗೆ ಇನ್ನೊಂದು ಇದನ್ನು ಹಾಕೋ, ಎರಡು ಕೊಟ್ಟಿರ್ತಾರೆ.
ಇದು ಬಳೆ ಅಲ್ಲ, ಉಂಗುರ ಬೇಕಾದ್ರೆ ಹಾಕ್ಬೋದು.
ಇದು ಬಂದು ಅರ್ಶಿನ ಕುಂಕುಮ ತೆಗ್ ತೋರಿಸ್ಬೇಕಾ?
ಬೇಡ ಬಿಡು, ಅದೇನು ತೋರಿಸ್ಬೇಡ. ಅರ್ಶಿನ ಕುಂಕುಮ.
ಇದು ಬಂದು ಅರ್ಶಿನ ಕುಂಕುಮ,
ಓಕೆ.
ಒಂದು ಕಾಜಲ್. ಲೋಕಲ್ ಅದಲ್ಲ, ಅದೇ ಇದೊಂದೇ ಒಂದು ಚೆನ್ನಾಗಿತ್ತಷ್ಟೆ.
ಮಿರರ್.
ಅರ್ಶಿನ ಕೊಂಬು ಲೋಕಲ್ ಕೊಡ್ತಾರೆ ಅನ್ನಲ್ಲ, ಅದಿದೆ. ಮತ್ತು ಕರಿಮಣಿ.
ಅಷ್ಟೇನಾ?
ಹ್ಞೂ, ಅಷ್ಟೇ ಪ್ಯಾಕಲ್ಲಿ ಕೊಡೋದು.
ಓಕೆ.
ಹ್ಞೂ,
ನಿಂಗೆ ರೆಡ್ ಬರುತ್ತೆ ಅನ್ಸುತ್ತೆ ನಂದು.
ರೆಡ್ ಬಂದರೆ ನನಗೆ ಎಷ್ಟು ಹಾಕೊಡ್ತೀನಿ.
ಗೈಸ್, ನನ್ನ ಫೇವ್ರೆಟ್ ಕಲರ್ ಬ್ಲೂ. ನನಗೆ ಅಂತ ಅವಳು ಎತ್ತುವಾಗ ಬ್ಲೂ ಕಲರ್ ಬಾಚನ್ಗೆನೆ ಬಂತು ನೋಡಿ. ಸೊ ಏನು ಅರ್ಥ ಅಲ್ಲಿಗೆ? ಯಾವಾಗಲೂ ನನಗೆ ಇಷ್ಟವಾಗಿರೋದು ಸಿಗುತ್ತೆ ಅಂತ ಅರ್ಥ. ಹಾಗೆ ಅನ್ಕೊಂಬೇಡಿ, ನನಗೆ ಇಷ್ಟವಾಗಿರೋದು ಯಾವುದು ಸಿಕ್ಕದೇ ಇಲ್ಲ.
ಅಲ್ಲಲ್ಲ, ಇದು ಅಷ್ಟೇ, ಎಲ್ಲ ಸೇಮ್. ಮಿರರ್ ಅಷ್ಟೇ, ನಂದು ರೆಡ್ಡು ನಿಂದು ರೆಡ್ಡು.
ಗೈಸ್, ಇದೇನಿದು? ಈ ಪ್ಯಾಕ್ ಬಂದು 50 ರುಪೀಸ್ ಗೈಸ್. ಏ, 9 ಐಟಮ್ ಐತೇನೆ. ಅರ್ಶಿನ ಕುಂಕುಮ, ಮಿರರು, ಕಾಜಲು, ಕೋಂಬು, ಸ್ಟೀಲ್ ಬಾಕ್ಸು, ಕರಿಮಣಿ, ಕುಚ್ಚು, ಬಳೆ.
ಹ್ಞೂ, ಐತೆ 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 ಐತೆ.
ಸ್ಟೀಲ್ ಬಾಕ್ಸ್ ಯಾವುದು ಇದರಲ್ಲಿ?
ಯಾವುದಿಲ್ಲ ಸ್ಟೀಲ್ ಬಾಕ್ಸ್.
ಗೈಸ್, ಯಾಮರ್ಸವ್ರೆ ಯಾಮರ್ಸವ್ರೆ ನಮ್ಮನ್ನ ಯಾಮರ್ಸವ್ರೆ. ಸ್ಟೀಲ್ ಬಾಕ್ಸ್ ಅಂತ ಐತೆ, ಸ್ಟೀಲ್ ಬಾಕ್ಸ್ ಇಲ್ಲ ನೋಡಿ.
ಬಳೆ ಐತೆ, ಇದೇ ಬಳೆ.
ಅದೇ ಬಳೆ ಆಯ್ತು, ಸ್ಟೀಲ್ ಬಾಕ್ಸ್ ಅಂತ ಐತಲ್ಲ ಇಲ್ಲಿ.
ಹಿಂಗೆ ಇದನ್ನ ಹಿಂಗೆ ಇಟ್ಬಿಡ್ಬೇಕು.
ಇದು ಬ್ಲೌಸ್ ಪೀಸು.
ಹ್ಞೂ,
ನನಗೆ ಇದರಲ್ಲಿ ಯಾವ ತಗೊಂಡ್ಲಿ ಗೈಸ್ ನಾನು?
ನಿಮಗೆ ಇವೆರಡರಲ್ಲಿ ಯಾವ್ದಾದ್ರು
ಯಾವೆರಡರಲ್ಲಿ ನನಗೆ ಕೊಡು, ಹೇಳ್ತೀನಿ. ನನಗಿದು,
ಓಡಿಸ್ತಾ ಇದ್ದೀನಿ, ಎರಡು ನೋಡು.
ನನಗಿದು, ನೀನಿತ್ತು ತಗೋ, ನನಗಿತ್ತು ಕೊಡು, ಕುಮ್ಮಂಗಿತ್ತು ಕೊಡೋಣ.
ಯಾವ್ದು ಬೇಕಮ್ಮ ನಿಮಗೆ?
ಗೈಸ್, ಇದೇ ನಮ್ಮಮ್ಮ ಕೊಟ್ಟಿದ್ದಿದ್ರೆ ಯಾವುದೋ ಒಂದು ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಕೊಟ್ಟಿರೋರು. ನಾವಾಗಿದ್ಕೆ ನೋಡಿ ಏನು ಕೆಲಸ ಮಾಡ್ತಾ ಇದೀವಿ ಇಲ್ಲಿ ಅಂತ.
ಇಷ್ಟು ಕಲರ್.
ನಾನು ನೋಡಿ ಬ್ಲೂ ಬ್ಲೂ ಅಂತ ನಿಮ್ಗೆ ಇಡ್ತಾ ಇದ್ದೀನಿ. ನನ್ನ ಕಲರ್ ನೀನು ಯಾಕೆ ತಗೊಂಡಿದ್ಯಾ?
ಹ್ಞೂ.
ಇದು ನನ್ನ ಕಲರ್ ತಾನೇ ಇದು.
ನೀನ್ಯಾಕೆ ನನ್ನ ಕಲರ್ ತಗೊಂಡಿದ್ಯಾ?
ಇದು ಈ ಕಲರ್ ಅಲ್ಲ, ಇದು ಪೀಚ್.
ಸ್ವಲ್ಪ
ಇದು ನೋಡಿ, ನನ್ನ ಪರ್ಫೆಕ್ಟ್ ಕಲರ್ ಅಂತೆ ನೋಡು, ಮ್ಯಾಚ್ ಆಗುತ್ತೆ.
ಅದೇ ಅದೇ ಕಲರ್ ಏನು ತಗೊಂತೀಯಾ? ಅದಕ್ಕೆ ಬೇಡ, ಅದು ಇಲ್ಲಿಡು.
ಹಾಂ, ಆಯ್ತಾ? ಬ್ಲೌಸ್ ಆಯ್ತು. ನೆಕ್ಸ್ಟ್ ಏನು ಅಲ್ವಲ್ಲ, ಮತ್ತ ಊಟ ಬಳೆ.
ಗೈಸ್, ಬಳೆ ಬಂದು ಎಲ್ಲ ಸ್ಯಾರಿ ಮ್ಯಾಚಿಂಗ್ ಕಲರೇ ತಂದವ್ರೆ. ಬಟ್ ನಾನು
ನಿನಗೂ ಇದೇ ಸೀರೆ ಅಂತ ತಂದೆ.
ಈ ಸೀರೆ ಇಟ್ಟಿರ್ತೀನಿ ಅಂತ ಅಂದ್ಬಿಟ್ಟು ಪಾಪ ಇದೇ ಕಲರ್ ತಂದಿದ್ದಾರೆ. ಬಟ್ ನಾನು ಆ ಸೀರೆ ತೊಗೊಂಬಿಟ್ಟೆ ಗೈಸ್. ಬಟ್ ಈ ಸೀರೆನೂ ಇದೆ ನನ್ನ ಹತ್ರ, ಸೊ ಪ್ರಾಬ್ಲಮ್ ಇಲ್ಲ ಗೈಸ್. ನಮ್ಮಮ್ಮ ಬರ್ತವ್ರೆ. ನಮ್ಮಮ್ಮ ಬಂದರೆ ಏನೋ ಒಂದು ತಟ್ಟೆ ಜೋಡ್ಸೋಕೆ ಇಷ್ಟೊತ್ತ ಅಂತ ಕೇಳ್ತಾರೆ.
ಅನ್ನ ಹಂಗೆ ಮಾಡು.
ಇದ್ಯಾರ್ದು?
ಇದು ಅಮ್ಮನಿಗೆ ಆರೆಂಜ್ ಮತ್ತು ಗ್ರೀನ್.
ಗ್ರೀನಾ? ಹ್ಞೂ
ಸುಮ್ಮನೆ ಅಲ್ಲಿ ನೋಡಿದ್ರಲ್ಲ, ಕಲರ್ ಚೆನ್ನಾಯ್ತಲ್ಲ, ಅದು ಇದೇ ಕಲರ್.
ಹ್ಞೂ
ಅಮ್ಮನ ಸಹಿತ ಸೀರೆ ಐತಲ್ಲ, ಅದಕ್ಕೆ ಮ್ಯಾಚಿಂಗ್.
ನನ್ನ ಹತ್ರನೂ ಐತೆ.
ನೀನು ಎಲ್ಲ ಹಾಕೊಳ್ಳಲ್ಲ ಅದನ್ನೆಲ್ಲ. ನಿನ್ಗಿಟ್ಟೇ ಇಲ್ವಲ್ಲ ಇಷ್ಟ ಬಳೆ ತಗೊಳ್ಳಿ ನಿನಗೆ.
ನೀನು ಯಾವಾಗಲೂ ನನಗೆ ಅದೇ ತಾನೇ ಮಾಡೋದು.
ನನಗೂ ಅಮ್ಮಂಗೆ ಒಂದು ಸೈಜು, ನಿಂದು ದೊಡ್ಡ ಸೈಜ್ ಅಲ್ವಾ?
ನಂದು ಅಮ್ಮಂದು ಒಂದು ಸೈಜ್, ಆಮೇಲೆ ಅಮ್ಮನಿಗಿನ ದೊಡ್ಡ ತಂದ್ಬಿಟ್ಟಿಯಾ?
ಇಲ್ಲ, ನಿನಗೂ ಅಮ್ಮಂಗೆ ಒಂದೇ.
ಹ್ಞೂ,
ನೀನು ಒಂಚೂರು ದಪ್ಪ ಇದೀರಾ ಅಮ್ಮಂಗಿನ. ನೆಕ್ಸ್ಟ್ ಅರ್ಶಿನ ಕುಂಕುಮ. ಇದು ನನಗೆ ಇಷ್ಟನೇ ಆಗಿಲ್ಲ.
ಇಲ್ಲೇ ಐತಲ್ಲ ಅರ್ಶಿನ ಕುಂಕುಮ.
ಅದು ಡಮ್ಮಿ ತೆಗ್ದೋಸ್ರೆ ಓಡೋಗ್ಬಿಡ್ತೀನಿ ನಾನು, ಗೊತ್ತಾ?
ಅರ್ಶಿನದ ಜೊತೆಯಲ್ಲಿ ನಂಗೆ ಸೀತಾಫಲ ಬೇಕು.
ಎಲ್ಲರಿಗೂ ಸೀತಪ್ಪ ನಾನೇ.
ಹೌದಾ?
ಏನು ಎಲ್ಲಾನು ಒಂದೊಂದು, ಎಲ್ಲಾನು ಒಂದೊಂದು.
ನನಗೆ ಹಣ್ಣಾಗ್ರು ಸೀತಾಫಲ ಇಡು.
ಏ ಇನ್ನೊಂದಿಲ್ಲ.
ನಿನಗಿಲ್ಲ ಗೈಸ್, ಅಲ್ಲಿ ಕದ್ದಿಟ್ಕೊಂಡವಳೆ, ಆಮೇಲೆ ತಿನ್ನೋಣ ಅಂತ ಪ್ಲಾನ್ ಮಾಡಿ.
ಆಯ್ತಾ? ಇದೇನು ಇದು ಎಲ್ಲರಿಗೂ ಒಂದೊಂದು.
ಎಲ್ಲ ಪ್ಲಾನ್ ಮಾಡಿ ಮೂರ್ ಮೂರ್ ಎತ್ಕೊಂಬಂದ
ಎಲ್ಲಾನು ಮೂರು ಮೂರು. ಆಯ್ತಾ? ಆಮೇಲೆ ಇದು ಆ್ಯಪಲ್.
ಗೈಸ್. ಇವಾಗ ಇಕ್ತಾವಳೆ, ಆಮೇಲೆ ನನ್ನ ಮಗಳು ಸ್ನ್ಯಾಕ್ಸಿಗಿಲ್ಲ ಅಂದ್ಬಿಟ್ಟು ಎತ್ಕೊಂಡು ಹೋಗ್ಬಿಡ್ತಾಳೆ ಗೈಸ್.
ಹಂಗೆ ಕೊಟ್ಬಿಡ್ತಾರೆ ಪಾಪ. ಆಯ್ತಾ? ಆಮೇಲೆ ಆರೆಂಜ್.
ಆರೆಂಜ್ ಅಂತ ಗ್ರೀನ್ ಆಗೈತೆ.
ಏನು
ಆರೆಂಜ್ ಅಂತ ಗ್ರೀನ್ ಅಲ್ಲೈತೆ.
ಪೇಂಟ್ ಹೊಡ್ಕೋಬೇಕಾದ್ರೆ.
ಅಷ್ಟೇನಾ?
ಮೀನು ಬೆಲ್ಲ. ಅದೇನು ಗೊತ್ತಾ? ಇದು ಗೌರಿ ದಾರ ಅಂತ.
ಏನು?
ಗೌರಿ ದಾರ ಅಲ್ಲ ಇದು, ಕುಚ್ಚು ದಾರ.
ಹ್ಞೂ, ಸುಸ್ತದೆ.
ಇದೆಂತಕ್ಕೆ?
ಯಾಕೆ ಅದು ಕಾಚಿ ವರ್ಷ ಕಟ್ಟಿರ್ಲಿಲ್ವಾ ನಿಮ್ಗೆಲ್ಲ?
ಕಟ್ಟಿದ ಇದು?
ಹ್ಞೂ.
ನಂಗೆ ನೆನಪಿಲ್ಲ ಗೈಸ್.
ಇರೋದೇ ಅಷ್ಟೇ. ಅಡಿಕೆ ಅಡಿಕೆ.
ಒಂದು ಸೈಡಲ್ಲಿ ಇಡು ಹಿಂಗೆ.
ಅಡಿಕೆ ಅಡಿಕೆ.
ಅಡಿಕೆ ಕಾಣಿಸ್ತಾ ಇಲ್ಲ.
ಹ್ಞೂ, ಕತ್ಲೆ ಆಗೋಯ್ತಾ?
ಹ್ಞೂ, ಕತ್ಲಾಯ್ತು. ಅಡಿಕೆ, ಬಾಳೆಹಣ್ಣು.
ಬಾಳೆ.
ತೆಂಗಿನಕಾಯಿ ಇಕ್ತೀಯಾ?
ಇಡಬೇಕು. ಇದು ಕ್ಯಾಶ್.
ಎಷ್ಟೈತೆ?
1000.
ಗೈಸ್, 1000 ರುಪೀಸ್ ಸಿಕ್ತು. ನಡೀರಿ, ನಾಳೆ ಊಟಕ್ಕೆ ಹೋಗೋಣ. ಬಾರ್ಬಿಕ್ಯೂ ನಮ್ಮ.
ಹ್ಞೂ. ಒಂದು ರೂಪಾಯಿ ಇಡಬೇಕು.
ಕಾಯಿನು ಒಂದೊಂದು ಅಲ್ಲಿ ಅಲ್ಲಿ ಅಲ್ಲಲ್ಲೇ ಐತಲ್ಲ.
ಇಲ್ಲ. ಇಲ್ಲ.
ಅಲ್ಲಿ.
5 ರೂಪಾಯಿ ಅದು.
5 ರೂಪಾಯಿನ?
ಹ್ಞೂ.
ಸರಿ ಇಡು, ಎತ್ಕೊಂಬರ್ತೀನಿ.
ಏನು?
ಲಾಸ್ಟ್ಲಿ ಇಕ್ತೀನಿ, ನೀನು ಮಾಡು.
ಹಂಗ?
ಹ್ಞೂ, ಎಲ್ಲ ಏನೇನು ಇಡ್ಬೇಕು ಅದಿಡು, ನಾನು 1 ರೂಪಾಯಿ ಇಕ್ತೀನಿ.
ಇದು ಒಂದು.
ಗೈಸ್, ಕಂಪ್ಲೀಟ್ ಬಾಗಿನ ಸೆಟ್ಟಿದು. ಆಡಬಾರ್ದು.
ನೋಡ್ದಾ ಹೆಂಗ್ ಮಾಡ್ತಾಳೆ?
ನಾನು ಅವ್ರ ಮನೆ ಕುಂಕುಮ, ಅರ್ಶಿನ ಕುಂಕುಮಕ್ಕೆ ಹೋದಾಗ ಅವ್ರು ಹಿಂಗೆ ಇಟ್ಟಿದ್ದು.
ಹೌದಾ?
ಮುಸ್ಲಿಟ್ಕೊಬೇಕಾ?
ಹ್ಞೂ.
ಒಂದು, ಎರಡು.
ಹ್ಞೂ, ಮತ್ತೆ ಹಾಕು.
ಮತ್ತೆ
ಹಾಕು, ಫುಲ್ ಹಾಕು.
ಇಲ್ಲ.
ಇರು.
ಮೂರು ಸಲ ಮಾಡ್ಬೇಕು.
ಬಂದ್ಬಿಡಂಗೆ ಬಂದ್ಬಿಡ ಬಂದ್ಬಿಡಂಗೆ ಬಂದ್ಬಿಡಂಗೆ.
ಇರು. ಅಷ್ಟೇ ಎತ್ಕೊಂಡು ಹೋಗ್ತಾನೆ ಹೇಗೆ?
ಕಾಲು ಬಿಡು, ಕಾಲು ಬೀಳು, ಕಾಲು ಬೀಳೆ, ಕಾಲು ಬೀಳು.
ಕಪ್ಪಳ ಕಟ್ಟಿ. ಕಪ್ಪಳ ಕಟ್ಟಿ ನಡಿ.
ಅಯ್ಯೋ ಗೈಸ್, ಅಕ್ಕನ ಕಾಲಿಗೆ ಬೀಳ್ತಾ ಇಲ್ಲ.
ಬಾಗ್ನ ಕೊಡು ನೀನು, ಆವಾಗ ಕೊಡ್ತೀನಿ.
ಕಾಲು ಬೀಳು.
ಬಾಗ್ನ ಕೊಡು ನೀನು, ಅವಾಗ ಬೀಳ್ತೀನಿ ನಾನು.
ಬಾಣ ಕೊಟ್ಟಿಲ್ಲ, ಕಾಲು ಬೀಳು.
ಯಾ, ನೀನೆಲ್ಲ ಕೊಟ್ಟಿದ್ದು, ಅಮ್ಮ ಕೊಟ್ಟಿದ್ದು.
ಕೊಡು, ಕಾಲು ಬೀಳು.
ಇಲ್ಲ ಇಲ್ಲ, ಇದು ಇಲ್ಲ.
ನಮಸ್ಕಾರ ಮಾಡ್ಕೊ, ಕಾಲು ಬಿದ್ದಿ.
ಉಬ್ಬಕ್ಕ ಬೀಳ್ಬೇಕು ಇವಾಗ.
Happy Gauri Ganesha festival.
Thank you, same to you.
ನಾ ಸ್ನಾನ ಮಾಡ್ದಿರೋ ಗೊಬ್ಬ ನೀನು ಒಬ್ನೇ.
ಇಲ್ಲ ಬಾನಪ್ಪ ಇಲ್ಲಿ.
ಅದೇ, ನೀವಿಬ್ರು ಗೊಬ್ಬನೇ.
ತಾನಿನ ಅವಳ ಪಕ್ಕದಲ್ಲಿ.
ಅವಳು ದೊಡ್ಡ ಗೊಬ್ಬಿ ಅವಳು.
ರಾಸ್ಕಲ್ ರಾಸ್ಕಲ್.
ಕುಂಕುಮ ನೋಡಿ, ಕುಂಕುಮನ ಕಾಣಿಸ್ತೈತಾ? ಕಾಣಿಸ್ತೈತೆ.
ನೋಡ್ರಿ.
ಓ, ಹಂಗೆ ತಟ್ಟೆ ಸಮೇತ ಇಟ್ಬಿಡು.
ಅದು ಕ್ಲೀನಾಗಿ ಮಾಡಿಸಿಲ್ಲ.
ದಾರ ಎಲ್ಲ ಕಟ್ಟಲ್ಲ ಅಲ್ಲ ನೀನು? ನನಗೆ ಹೇಳ್ದೆ ದೊಡ್ಡದಾಗಿ.
ನೀ ಏನು ಬೇಡ, ಹಂಗೆ ಇಟ್ಬಿಡು ಅಂದಲ್ಲ.
ಚಿತ್ತಿ ರಾಸ್ಕಲ್. ಅಯ್ಯೋ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೊಳ್ಳಿ, ಇವೆಲ್ಲ ಬೇಡ. ನಾನು ವಿಡಿಯೋದಲ್ಲಿ ನೋಡಿದೆ.
ಬಾಗ್ನ ತಗೋ, ಅದು ತಗೋ, ಇದನ್ನ ತಗೋ, ಅದನ್ನ ತಗೋ ಅಂತ. ಏನ್ ಹೇಳ್ತಾರೆ ಹೇಳು?
ಮುತ್ತೈದೆ ಮುತ್ತೈದೆ ಬಾಗ್ನ ತಗೊಳ್ಳಿ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೊಳ್ಳೆ.
ತಗೊಳ್ಳಿ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೊಳ್ಳೆ.
ಬಾಗ್ನ ತಗೋ. ಎಲ್ಲೋ
ಬುಸ್ಕಿ ಕ್ಯಾಟ್ ಸುಮ್ಮನೆ ಕೇಳಿದ್ರೆ ಎತ್ತಿಟ್ಬಿಡು ಚುಚ್ಕಾಗಿ ತಿಕ್ಕೋಕೆ ಆಮೇಲೆ.
ಇದೆ.
ಮೊದ್ಲ.
ಹಾ.
ಮೊದಲೆಲ್ಲ ಮೊದಲು ಸೀರೆ.
ಗೈಸ್, ನಮ್ಮ ಅಕ್ಕಂಗೆ ಸೀರೆ ಎಳೆಯೋಕ್ಕೂ ಬರಲ್ಲ. ಚಾಕ್ಲೇಟ್ ಎಲ್ಲ ಇಕ್ಕಬೇಕು.
ಚಾಕ್ಲೇಟ್ ಎಲ್ಲ ಇದು ಕಾಜಲ್ಲು.
ಹಂಗಂತ ನುಂಗಂಗೆ ನೈಟಲ್ಲಿ ಹೊಟ್ಟೆ ಸೀರೆ ಅಂದ್ಬಿಟ್ಟು ಕಾಜು. ಮುತ್ತೈದೆ ಮುತ್ತೈದೆ 3 ಅಡಿ ಅಕ್ಕಿ ತಗೊಂತಾರೆ. ಬೆಳಿಗ್ಗೆ ಅವ್ರ ಮಗ್ಳಿಗೆ ಚಿತ್ರಾನ್ನ ಮಾಡಕ್ ಕೊಡಕ್ಕೆ. Awesome, no. ಕರಿ.
ಉಮ್ಮ ನೋಡಿ ಏನು ಮಾಡ್ತಾವಳೆ, ಎಲ್ಲ ಐದು ಐದು ಇಕ್ತಾವಳೆ. ಏನು ಮಾಡ್ತಿದ್ಯಾ ಉಮ್ಮ?
ಮಾಡು.
ಹ್ಞೂ, ಏನು ತಗೊಂತೀಯ? 1000 ರೂಪಾಯಲ್ಲಿ
ಬಾರ್ಬಿಕ್ಯೂಗೆ ಹೋಗೋಣ.
ಹೋಟ್ಲಿಗೆ ಹೋಗಿ ಶಾಪಿಂಗ್ ಮಾಡ್ತಾಳಂತೆ.
ಹೋಟ್ಲಿಗೆ ಹೋಗೋದಿಲ್ಲ, ಶಾಪಿಂಗ್ ಹೋಗೋದು 1000 ರೂಪಾಯಿಗೆ.
ಹ್ಞೂ ಸರಿ, ಎಲ್ಲ ನಾಳೆ ರೆಡಿ ಮಾಡ್ಕೊ ಹೋಗೋಣ. ಉಳ್ತೈತೆ.
ಗೈಸ್, ನನ್ನ ತಂಗಿ ಹೋದ್ಲು. ನನ್ನ ತಂಗಿ ಹೋಗಿ ಆಗಲೇ ಒಂದು 1 ಅವರ್ ಮೇಲೇ ಆಗಿರುತ್ತೆ. ಇನ್ನೂ ಅಮ್ಮ ಎದ್ದೇ ಇಲ್ಲ, ಫುಲ್ಲು ಹುಷಾರಿಲ್ಲ ಅಂತಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಕೈಲಿ ಎದ್ದೊಳಕ್ಕೂ ಆಗ್ತಾಯಿಲ್ಲ, ಅಷ್ಟು ಟಯರ್ಡ್, ಜ್ವರ, ಥ್ರೋಟ್ ಇನ್ಫೆಕ್ಷನ್ ಎಲ್ಲ ಆಗಿಬಿಟ್ಟಿದೆ. ಅಮ್ಮನಿಗೆ ಹುಷಾರಿಲ್ಲ ಅಂತೇಳಿ ನಾವೇನೇ ಬಾಗ್ನಾನು ಕೊಟ್ಕೊಂಡ್ವಿ. ಅದು ನೀವೇ ಎಲ್ಲ ನೋಡಿದ್ರಲ್ಲ. ಆ್ಯಂಡ್ ಇವತ್ತೇನು ಗೌರಿ ಹಬ್ಬ ಏನಲ್ಲ, ಗೌರಿ ಹಬ್ಬದ ದಿವಸ ಕೊಡಬಾರ್ದು, ಯಾಕಂದರೆ ಶುಕ್ರವಾರ ಬಂದಿರೋದ್ರಿಂದ ಗೌರಿ ಹಬ್ಬಕ್ಕೆ ಹೊಸ ಸೀರೆ ಕೊಡಬಾರ್ದು ಅಂತೇಳಿ ಗುರುವಾರನೇ ನಾವು ಮಾಡಿದ್ವಿ. ನಾಳೆ ಬಂದು ನಾರ್ಮಲಾಗಿ ಪೂಜೆ ಮಾಡಿ ಅದೇನಿದೆ ಅದು ಮಾಡ್ತೀವಿ ಅಷ್ಟೇ, ಏನೇನಿಲ್ಲ. ಗಣೇಶನ ಹಬ್ಬಕ್ಕೆ ಬಂದು ಗಣೇಶನ ಕೂರ್ಸೋಣ ಅಂತ ಪ್ಲ್ಯಾನ್ ಇದೆ, ನೋಡೋಣ ಏನೇನಾಗುತ್ತೆ ಅಂತೇಳಿ. ಮನೇಲೆಲ್ಲ ಫ್ರೆಶ್ ಅಪ್ ಆದ್ವಿ, ಎಕ್ಸೆಪ್ಟ್ ಮಗ ಮರಿ, ಯಾಕಂದರೆ ಅವನಿಗೆ ನಮ್ಮ ಅಮ್ಮನೇ ಸ್ನಾನ ಮಾಡಿಸ್ಬೇಕು. ಸೊ ಅಮ್ಮನಿಗೆ ಎದ್ದೊಳಕ್ಕಾಗ್ತಾಯಿಲ್ಲ, ಹುಷಾರಿಲ್ಲ ಅನ್ನೋ ಕಾರಣಕ್ಕೆ ಅವನು ಇವತ್ತು ಸ್ನಾನನೇ ಮಾಡಿಲ್ಲ. ಇದೆಲ್ಲ ಇದು ಟಿಟೆ ಸುಬ್ಬ ಟಿಟೆ ಸುಬ್ಬ ಟಿಟೆ ಸುಬ್ಬ ಟಿಟೆ ಸುಬ್ಬ ಟಿಟೆ ಸುಬ್ಬ.
ಹಾಯ್ ಅನ್, ಹಾಯ್ ಬಾಯ್ ಮಾಡು. <laughs> ಇವತ್ತಿನ ವಿಡಿಯೋ ಬಂದು ಇಲ್ಲಿಗೆ ಎಂಡ್ ಆಗ್ತಿದೆ. ಆ್ಯಂಡ್ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ನಾಳೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.